ನಮಸ್ತೆ ವೀಕ್ಷಕರೇ, ಈ ದಿನ ಫಸ್ಟ್ ಟೈಮ್ ನಮ್ಮ ಚಾನಲನ್ನು ನೋಡುತ್ತಿರುವವರು ದಯವಿಟ್ಟು ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಚಪ್ಪಲಿ.
ಹಿಂದುಳಿದ ವರ್ಗಗಳ ಸಮೀಕ್ಷೆ ಮಾಡ್ತಾ ಇದ್ದೀವಿ. ಸಾಮಾಜಿಕ, ಶೈಕ್ಷಣಿಕ ಮತ್ತು ಆರ್ಥಿಕ ಸಮೀಕ್ಷೆ ಮಾಡ್ತಾ ಇದ್ದೀವಿ. ನಮಗೆ ನಿಮ್ಮ ಮನೆಯಿಂದ ಮಾಹಿತಿನ ತಗೋಬೇಕಾಗಿದೆ. ಅದಕ್ಕೆ ನಿಮ್ಮ ಹತ್ರ ರೇಷನ್ ಕಾರ್ಡ್ ಇದೆಯಾ? ಎಷ್ಟು ಜನ ಇದ್ದಾರೆ ಮನೆಯಲ್ಲಿ? ಎಷ್ಟು ಜನ? ಏಳು ಮೆಂಬರ್ಸ್. ಇದರಲ್ಲಿ ನಿಮ್ಮ ಮನೇಲಿ ಮುಖ್ಯಸ್ಥರು ಯಾರು? ಯಜಮಾನ್ರ ಅತ್ತೆಯವರು. ಅವ್ರ ಹೆಸರು, ನಿಮ್ಮ ಹೆಸರೇನು?
ಎಲ್ಲ ನೀಟಾಗಿ ಡೀಟೇಲ್ಸ್ ಎಲ್ಲ. ಓನ್ಲಿ ಬ್ಯಾಕ್ವರ್ಡ್ ಅಲ್ಲ ಇದು? ಇಲ್ಲ, ಎಲ್ಲ
ಎಲ್ಲ ಸರ್, ಎಲ್ಲ. Head of the family Bharati ಅಂತ ವೆಂಕಟ. ಅವರು ಓದಿದಾರ? ಆಯ್ತು, ಅವರು ಮುಂಚೆ ಓದಿದ್ರಾ? ಅವರು ಇದೇ ಜಿಲ್ಲೆಯವರ ಅಥವಾ ಬೇರೆ ಕಡೆಯಿಂದ ಬಂದಿಲ್ಲಿ ವಾಸ ಇದ್ದೀರಾ? ತಮಿಳ್ನಾಡು, ಬೇರೆ ರಾಜ್ಯದಿಂದ ಬಂದಿದ್ದಾರೆ. Okay.
High school, college, P U C ಏನಾದ್ರು ಓದಿದಾರ ಅವರು?
ಅವ್ರು ಏನು ಉದ್ಯೋಗ ಮಾಡ್ತಾ ಇದ್ದಾರೆ?
ಅವರು ಪಾಲಿಟಿಕ್ಸ್ ಪಾಲಿಟಿಕ್ಸ್ ಪ್ರೆಸಿಡೆಂಟ್ ಅವರು. ಊರಿಗೆ, ವಿಲೇಜ್ಗೆ ಪ್ರೆಸಿಡೆಂಟ್.
ಈಗ ನಿಮ್ಮ ಯಜಮಾನ್ರ ಆ, ತಾತಂದ್ರೆಲ್ಲ ಏನ್ ಮೂಲ ಕೆಲಸ ಏನ್ ಮಾಡ್ತಾ ಇದ್ರು? ಪೂರ್ತಿ ನಿಮ್ಮ
ನಿಧಾನಕ್ಕೆ ಕೇಳ್ರಿ, ಕ್ಲೀನಾಗಿ ಕೇಳಪ್ಪ.
ಡ್ರೈವರ್ ಆಗಿದ್ರು.
ಫಾರ್ಮೇಟ್
ಸರ್ಕಾರಿಕ ಪ್ರೈವೇಟಿಗ?
ಸರ್ಕಾರಿಯಲ್ಲೇ. ಆಮೇಲೆ ಅವ್ರ ಮಗ ಬಂದು ಮೂರ್ತಿ ಅಂತವರು, ಅವರು ಕೂಡ ಇಲ್ಲೇ ಡ್ರೈವರ್ ಆಗಿ ಕೆಲಸ ಮಾಡ್ತಾರೆ, ನೌಕರನಾಗಿ, K S R T C.
ನಿಮ್ಮ ಹೆಸರು ಭಾರತಿ. ನೀವೇನು ಓದಿದ್ದೀರಾ? S L C S L C complete ಆಗಿದೆ. ನೀವೇನು ಕೆಲಸ ಮಾಡ್ತಾ ಇದ್ದೀರಾ?
House wife.
House wife.
House wife ಅಂತ.
ನೆಕ್ಸ್ಟ್ ರೆಡಿ ಮಾಡ್ಬಿಡ ಅಂತ ಹೇಳಿ ಹೇಳಿ ಇವರು ಲಾಯರ್
ಆಧಾರ್ ಕಾರ್ಡ್.
ಅಲ್ಲೇ ರೆಡಿ ಮಾಡ್ಬಿಡ.
ಭಾರತಿ ಅನ್ನೋರು ನಿಮ್ಗೆ ಏನಾಗಬೇಕು?
ಭಾರತಿ
ಭಾರತಿ. ಈಗ ಬೇರೆ ಕೊಡಿ, ಯಾರ್ದು ಏನು? ಸುಜಾತ ಏನಾಗ್ಬೇಕು? ಸೊಸೆ. ಅವ್ರು ನೀವೇನು ಓದಿದ್ದೀರಾ ಸುಜಾತ? ನೀವು ಕೆಲ್ಸಕ್ಕೆ ಹೋಗ್ತಾ ಇದ್ದೀರಾ? House wife. ಮಕ್ಕಳು ಎಷ್ಟು ಜನ? ಅವನೇನು ಓದ್ತಾ ಇದ್ದಾನೆ?
ಒಂದು ಆಧಾರ್.
ಒಂದು ಆಧಾರ್ ಕಾರ್ಡ್. ಇದಕ್ಕೆ ಒಂದು ಅರ್ಧ ಗಂಟೆ ಸಮಯ ಬೇಕಾಗುತ್ತೆ. ನೀವು ಕೊಟ್ಟರೆ ನಾವು ಅದನ್ನ ಕೂತ್- ನಿಧಾನವಾಗಿ ಕೂತ್ಕೊಂಡು ಮಾಹಿತಿಯನ್ನ ಫಿಲ್ ಮಾಡ್ತೀವಿ. ಇದು ಸರ್ಕಾರಕ್ಕೆ ಹೋಗುತ್ತೆ. ಇದರಿಂದ ನಮ್ಮ ಕುಟುಂಬ ಕುಟುಂಬಗಳ ಸ್ಥಿತಿ ಏನಿದೆ ಅನ್ನೋದು ನಮ್ಮ ಮುಖ್ಯಮಂತ್ರಿಗಳ ಒಂದು ಸರ್ಕಾರದ ಲೆವೆಲಲ್ಲಿ ಗೊತ್ತಾಗುತ್ತೆ. ಅದರಿಂದ ನಮ್ಮ ಮು- ಮುಂದಿನ ಜನರೇಷನ್ಗೆ ಅವ್ರಿಗೆ ಏನೇನು ಸೌಲಭ್ಯಗಳನ್ನ ಕೊಡಬೇಕು ಅನ್ನುವಂಥ ತೀರ್ಮಾನಗಳು ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ದಯವಿಟ್ಟು ನಾವು ಒಂದು ಅರ್ಧ ಗಂಟೆ ನೀವು ಸಮಯ ಕೊಟ್ಟರೆ ನಾ ಈ ಒಂದು ಸರ್ವೆಯನ್ನು ಕಂಪ್ಲೀಟ್ ಮಾಡ್ತೀನಿ.
ಬರ್ತಾರೆ.
Thank you.
ಕೊಂಡ್ರೆ ಯಾವ ಒಂದೇ ರೋಡಲ್ಲ, ಎಲ್ಲೆಲ್ಲಿದೆಯೋ ಅದೆಲ್ಲ ಕ್ಲೀನಾಗಿ ಕ್ಲಿಯರ್ ಮಾಡಿ, ಪ್ರತಿಯೊಂದು ರಸ್ತೆನೂ ಮುಗಿಸಿ.
ಆ್ಯಪಲ್ಲೇ ಹಾಕಬೇಕು. ಆ ಕಾರ್ಯ ನಾವು ಬಂದಿದ್ದೀವಿ. ನಮಗೆ ration card, Aadhaar card document ತಂದು ಕೊಟ್ಟರೆ ಅದನ್ನು ಕಂಪ್ಲೀಟ್.
ಅಲ್ಲ, ಅವರೇ ಬರ್ತಾರೆ. ಹಾಂ ಸರಿ. ಯಾರು ಎಷ್ಟು ಓದಿದ್ದಾರೆ, ಏನು ಮಾಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಇಡೀ ರಾಜ್ಯದಲ್ಲಿ ಎಲ್ಲ ಬಂದು ಕೇಳ್ತಾರೆ ನಿಮಗೆ. ಅದ್ರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿ ಕೊಡಬೇಕು. ಮಾಹಿತಿ ಕೊಡೋದ್ರಿಂದ ಮುಂದಿನ ದಿನಗಳಲ್ಲಿ ಏನಾಗುತ್ತೆ, ಯಾರಿಗೆ ಇಷ್ಟಿಷ್ಟು ಕೊಡಬೇಕು ಅನ್ನೋ ತೀರ್ಮಾನ ಆಗ್ತದೆ. ಅದಕ್ಕೆ ಎಲ್ಲ ರೀತಿಯಲ್ಲೂ ಕೂಡ ಅನುಕೂಲ ವಹಿಸ್ಬೇಕು ಅಂತ ಹೇಳ್ತಾರೆ. ಅವ್ರ ಮನೆ ಮನೆಗೂ ಬರ್ತಾರೆ ಅಫಿಷಿಯಲ್ಸ್. ನಮಸ್ಕಾರ. ಅಫಿಷಿಯಲ್ಸ್ ಎಲ್ಲ ಮನೆ ಮನೆಗೆ ಬರ್ತಾರೆ. ಆವಾಗ ನೀವು ಮಾಹಿತಿ ಕೊಟ್ಟು, ಯಾಕೆಂದರೆ ಅದು ಮುಂದಿನ ದಿನಗಳಲ್ಲಿ ಎಷ್ಟು ಜನ ಇದ್ದಾರೆ, ಯಾವ ಸಮುದಾಯ ಏನೇನಿದೆ ಅಂತೇಳಿ ತಿಳ್ಕೋಬೇಕು. ಆಮೇಲೆ ಸರ್ಕಾರದ ಪ್ರೋಗ್ರಾಮ್ಗಳೆಲ್ಲನೂ ನಿಮಗೆ ಬರ್ತವೆ. ಅಂದರೆ ನಿಮಗಳಿಗೆ ಅಂದರೆ ಸಮುದಾಯಗಳಿಗೆ ಯಾವ ಯಾವ ಕಾರ್ಯಕ್ರಮ ಕೊಡಬೇಕು ಅಂತೇಳಿ ಸರ್ಕಾರ ತೀರ್ಮಾನ ಮಾಡ್ತದೆ. ಅದಕ್ಕೋಸ್ಕರ ಇವತ್ತಿಂದ ಸಮೀಕ್ಷೆ ಸ್ಟಾರ್ಟ್ ಆಗ್ತಾ ಇದೆ. ಸಂಪೂರ್ಣವಾದಂಥ ಒಂದು ಅವ್ರು ಏನೇನು ಕೇಳ್ತಾರೋ ಆಪ್ ಬರ್ತದೆ, ಅದರಲ್ಲಿ ಮಾಹಿತಿ ಕೊಡಬೇಕು. ಕೊಟ್ಟಾಗ ನಿಮ್ಮಗಳಿಗೆ ಮುಂದಿನ ಭವಿಷ್ಯದಲ್ಲಿ ಮಕ್ಕಳಿಗೆಲ್ಲ ಹೆಲ್ಪ್ ಆಗುತ್ತೆ. ಓಕೆ.
ಅನ್ನೋದ್ರ ಬಗ್ಗೆ ಎಲ್ಲ ಮಾಹಿತಿ ಕೊಡಬೇಕು ನೀವು. ಮಾಹಿತಿ ಕೊಟ್ಟರೆ ಅದು ರೆಕಾರ್ಡ್ ಆಗ್ತದೆ. ಆಮೇಲೆ ಜಾತಿ ಜ- ಗಣತಿ ಆಗ್ತದೆ, ಎಷ್ಟು ಯಾವ ಕಮ್ಯುನಿಟಿ ಇದೆ ಅಂತೇಳಿ. ಅದ್ರ ಮೇಲೆ ಮುಂದಿನ ಯಾವ ಸರ್ಕಾರಗಳು ಏನು ಬೇಕಾದ್ರೂ ತೀರ್ಮಾನ ಮಾಡಿ ಅನುಗುಣವಾದಂಥ ಒಂದು ಸಮೀಕ್ಷೆಯಲ್ಲಿ ಭಾಗವಹಿಸಿ ಅವ್ರ ಹೆಸರು ಎಲ್ಲ ಇದೆ. ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗ ಸಾಮಾಜಿಕ ಮತ್ತು ಸಮೀ ಶೈಕ್ಷಣಿಕ ಸಮೀಕ್ಷೆ ನಮ್ಮ ತಾಲೂಕಿನಲ್ಲಿ ಇವತ್ತಿಂದ ಪ್ರಾರಂಭ ಆಗ್ತಾ ಇದೆ. ಎಲ್ಲರೂ ಕೂಡ ಈ ಒಂದು ಆಂದೋಲನದಲ್ಲಿ ಭಾಗವಹಿಸಬೇಕು. ಮತ್ತು ಅದರಲ್ಲಿ ಸಾವಿರದ ನೂರ ಅರವತ್ತೆರಡು ಬ್ಲಾಕ್ಗಳು ಮತ್ತು ಗಣಿತಿದಾರರು ಒಟ್ಟು ಎರಡು ಸಾ ಎರಡು ಲಕ್ಷದ ಎಪ್ಪತ್ತೈದು ಸಾವಿರ ಕುಟುಂಬಗಳು, ಇಷ್ಟನ್ನು ಕೂಡ ಇವತ್ತು ಸಮೀಕ್ಷೆ ಮಾಡಲಿಕ್ಕೆ ಎಲ್ಲ ಪ್ರತಿ ಪ್ರತಿ ಮನೆಗೂ ಕೂಡ ಎಲ್ಲರೂ ಕೂಡ ಬರ್ತಾರೆ. ಸಾವಿರದ ನೂರ ಅರವತ್ತೆರಡು ಬ್ಲಾಕ್ನವರು ಕೂಡ ಅವರವ್ರ ಬ್ಲಾಕ್ಗಳಿಗೆ ಬರ್ತಾರೆ. ಬರುವಂಥ ಸಂದರ್ಭದಲ್ಲಿ ತಾವೆಲ್ಲರೂ ಕೂಡ ಇದ್ದು ನಮ್ಮ ಏನು ಫಾರ್ಮೆಟ್ ಇದೆ ಅದನ್ನು ಸಂಪೂರ್ಣವಾಗಿ ಫಿಲಪ್ ಮಾಡಿ ನಿಮ್ಮ ಒಂದು ನೋಂದಣಿಯನ್ನು ಮಾಡ್ಕೋಬೇಕು ಅಂತೇಳಿ ನಮ್ಮ ತಾಲೂಕಿನ ಜನತೆಯಲ್ಲಿ ನಾನು ಮನವಿ ಮಾಡಿಕೊಳ್ತಾ ಇದ್ದೇನೆ.
ಸರ್ಕಾರ ನಿಗದಿಪಡಿಸಿದಂಥ ಚೆಕ್ ಲಿಸ್ಟ್ನಲ್ಲಿರುವಂಥ ಮಾಹಿತಿಯನ್ನು ಕೇಳ್ತಾರೆ. ದಯವಿಟ್ಟು ಎಲ್ಲರೂ ಆ ಮಾಹಿತಿಯನ್ನು ಅವರಿಗೆ ಪೂರೈಸಿದರೆ ಸರ್ಕಾರಕ್ಕೆ ಮುಂ ಮುಂಬರುವ ದಿನಗಳಲ್ಲಿ ಪ್ರತಿಯೊಂದು ಸಮುದಾಯದ ಕುಟುಂಬಗಳಿಗೆ ಯೋಜನೆ ನಿರೂಪಣೆ ಮಾಡಲು, ಶಿಕ್ಷಣವನ್ನು ನೀಡಲು, ಇನ್ನಿತರ ಸರ್ಕಾರಿ ಸೌಲಭ್ಯಗಳನ್ನು ಕೊಡಲು ಸಹಕಾರವಾಗುತ್ತದೆ ಅಂತ ಹೇಳ್ತಾ, ಆನೇಕಲ್ ತಾಲೂಕಿನ ಸಮಸ್ತ ಎಲ್ಲ ನಾಗರಿಕರಿಗೆ ಈ ಸಮೀಕ್ಷೆಯಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಲು ತಾಲೂಕು ಆಡಳಿತದ ಪರವಾಗಿ ಅವರಲ್ಲಿ ಗೌರವಪೂರ್ವಕವಾಗಿ ವಿನಂತಿಸಿಕೊಳ್ಳುತ್ತೇನೆ.
ಇವತ್ತೇನು ನಮ್ಮ ಕರ್ನಾಟಕದಲ್ಲಿ ಜಾತಿ ಗಣತಿ ಎಲ್ಲ ಕಡೆ ಏನು ಮಾಡ್ತಾ ಇದ್ದಾರೆ, ಅದೊಂದು ಒಳ್ಳೆ ವಿಚಾರ. ಏಕೆಂದರೆ ಅದರ ಭಾಗವಾಗಿ ಆನೇಕಲ್ ಶಾಸಕರು ಆನೇಕಲ್ ಪಟ್ಟಣದಲ್ಲಿ, ಅಂದರೆ ನಮ್ಮ ಆನೇಕಲ್ ತಾಲೂಕಿನಲ್ಲಿ ಆ ಭಾಗವಾಗಿ ಇಲ್ಲಿ ಸ್ಟಾರ್ಟ್ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ನಮ್ಮ ರಾಜ್ಯದಲ್ಲಿ, ಏಕೆಂದರೆ ಈಗ ಸುಮ್ಮನೆ ಒಂದು ಎರಡು ಸಾವಿರದ ಹನ್ನೊಂದರಲ್ಲಿ ಏನು ಜನಗಣತಿ ಇದೆಲ್ಲ ಆಗಿದೆ, ಅದಾದ ನಂತರ ಎಲ್ಲೇ ಒಂದು ಸರ್ವೆ ಆಗಿಲ್ಲ. ಮುಂದಿನ ದಿನಗಳಲ್ಲಿ ಯಾವುದೇ ಒಂದು ಹಿಂದುಳಿದ ವರ್ಗ ಆಗ್ಬೋದು, ಎಸ್ ಸಿ ಎಸ್ ಟಿ ಆಗ್ಬೋದು, ಮತ್ತು ಜನರಲ್ ಆಗ್ಬೋದು, ಮತ್ತು ಈ ಥರ ಬಿ ಸಿ ಡಿ ಈ ಥರ ಎಲ್ಲ ಇದಕ್ಕೂ ಏನಾದರೂ ಒಂದು ಅವರಿಗೆ ಅರ್ಹ ಫಲಾನುಭವಿಗಳಿಗೆ ಹಂಚಿಕೆ ಆಗಬೇಕು, ಯಾವುದೇ ಒಂದು ವಸ್ತು ಆಗಲಿ ಆಗಬೇಕಂದ್ರೆ ಅದರ ಸರ್ವೆ ಪ್ರಕಾರ ನಮಗೆ ಒಂದು ಮಾಹಿತಿ ಇರಬೇಕು. ರಾಜ್ಯದಲ್ಲಿ ಯಾವ ಯಾವ ಜಾತಿ ಎಷ್ಟೆಷ್ಟು ಸಂಖ್ಯೆಯಲ್ಲಿದೆ, ಆಮೇಲೆ ಯಾವ ಜಾತಿ ಮತ್ತು ಯಾವ ಧರ್ಮದ ಜನರು ಏನೇನು ಕೆಲಸ ಮಾಡ್ತಾ ಇದ್ದಾರೆ, ಅಥವಾ ನಿರುದ್ಯೋಗಿಗಳು ಎಷ್ಟು ಜನ ಇದ್ದಾರೆ, ಮತ್ತು ಕಾಲೇಜ್ಗೆ ಹೋಗುವಂಥ ಶಾಲಾ ಮಕ್ಕಳು ಎಷ್ಟು ಜನ ಇದ್ದಾರೆ ಅನ್ನೋದು ಒಂದು ಸರ್ವೆ ಆಗಬೇಕು ಅಂತ ಇದೊಂದು ಒಳ್ಳೆ ಕಾರ್ಯಕ್ರಮ. ರಾಜ್ಯದಲ್ಲಿ ಈ ಸರ್ವೆ ಆದರೆ ಮುಂದಿನ ದಿನಗಳಲ್ಲಿ ಒಂದು ಸಾಮಾಜಿಕವಾಗಿ ಎಲ್ಲ ಒಂದು ಇದರಲ್ಲಿ ಸಾರ್ವಜನಿಕರಿಗೆ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾ, ತಮ್ಮ ಮನೆ ಬಾಗಿಲಿಗೆ ಏನು ಬರ್ತಾರೆ, ದಯವಿಟ್ಟು ಕರೆಕ್ಟಾಗಿ ಎಲ್ಲರೂ ಒಂದು ತಮ್ಮ ತಮ್ಮ ಜಾತಿ ಆಗ್ಬೋದು ಅದನ್ನೆಲ್ಲ ನಮೂದನೆ ಮಾಡಿ, ತಾವು ಏನು ಕೆಲಸ ಕಾರ್ಯ ಮಾಡ್ತಾ ಇದ್ದೀರ ಅನ್ನೋದನ್ನ ನಮೂದನೆ ಮಾಡಿ ಮಾಡಬೇಕಾಗಿ ತಮ್ಮಲ್ಲೆಲ್ಲ ಕೋರ್ಕೊಂತೇನೆ.
ನನ್ನ ಹೆಸರು ಕುಮಾರ್. ಅದೇ ಈಗ ನಾನು ಇನ್ಚಾರ್ಜ್ ಮುಖ್ಯಾಧಿಕಾರಿಯಾಗಿ ಕೆಲಸ ಮಾಡ್ತಾಯಿದ್ದೀನಿ ಆನೇಕಲ್ ಪುರಸಭೆಯಲ್ಲಿ ಕಳೆದ ಒಂದು ತಿಂಗಳಿಂದ. ಈಗ ಸರ್, ಇವತ್ತು ಮಾನ್ಯ ಶಾಸಕರು ನಮ್ಮ ಆನೇಕಲ್ಗೆ ಬೆಳಗ್ಗೆ ಒಂದು ನಾರಾಯಣ ಹೃದಯಾಲಯ ಅವರ ಸಹಯೋಗದೊಂದಿಗೆ ಏನೋ ಒಂದು ಹೆಲ್ತ್ ಕ್ಯಾಂಪ್ ಇತ್ತು. ಶೈಕ್ಷಣಿಕ ಜಾತಿ ಗಣತಿ, ಅದಕ್ಕೆ ಹಿಂದುಳಿದ ವರ್ಗದ ಆಯೋಗದ ವತಿಯಿಂದ ಮತ್ತು ತಾಲೂಕು ಆಡಳಿತದ ವತಿಯಿಂದ ಅದು ನಡೀತಿರ್ತಕ್ಕಂಥದ್ದು ಸರ್. ಈಗ ಮಾನ್ಯ ಶಾಸಕರು ಅದಕ್ಕೆ ಅಧಿಕೃತವಾಗಿ ಇವತ್ತು ಚಾಲನೆ ಕೊಟ್ಟರು. ಅದಕ್ಕೆ ನಮ್ಮ ಪುರಸಭಾ ಆಡಳಿತ ವರ್ಗ ಮತ್ತು ನಮ್ಮ ಪುರಸಭಾ ಗೌರವಾನ್ವಿತ ಎಲ್ಲ ಸದಸ್ಯರುಗಳು, ಅಧ್ಯಕ್ಷರು, ಉಪಾಧ್ಯಕ್ಷರು, ಅದೆಲ್ಲ ಚುನಾಯಿತ ಪ್ರತಿನಿಧಿಗಳು ಎಲ್ಲ ಬಂದಿದ್ದರು. ನಾವು ಕೂಡ ಹೋಗಿದ್ದು. ಸುಮಾರು ನಾಲ್ಕೈದು ಮನೆಗೆ ಚಾಲನೆ ಕೊಟ್ಟು ಸಾಂಕೇತಿಕವಾಗಿ ಅದನ್ನು ಹೇಗೆ ತುಂಬೋದೊಂದು ಬಗ್ಗೆ ಎಲ್ಲ ಹೇಳಿದ್ದಾರೆ. ಮತ್ತು ಇವತ್ತಿನಿಂದ ಅದು ನಡೀತಿದೆ ಸರ್, ಒಂದು ತಿಂಗಳ ಮಟ್ಟಿಗಿರುತ್ತೆ. ಅದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಮಾನ್ಯ ತಹಸೀಲ್ದಾರರು, ಮಾನ್ಯ ಶಾಸಕರು ಮತ್ತು ನಮ್ಮ ಜನಪ್ರತಿನಿಧಿಗಳು ಮತ್ತು ಹಿಂದುಳಿದ ವರ್ಗದ ಏನು ಅದಕ್ಕೆ ಸಂಬಂಧಪಟ್ಟಂಥ ಇಲಾಖೆ ಇದೆ ಅವರ ಅಧಿಕಾರಿಗಳು ಕೂಡ ನಿಮ್ಗೆ ಈಗಾಗಲೇ ಹೆಚ್ಚಿನ ಮಾಹಿತಿಯನ್ನು ಕೊಟ್ಟಿದ್ದಾರೆ. ನಮ್ಮ ಟೌನ್ ಒಳಗಡೆ ಏನು ನಡೀತಿದೆ ಮತ್ತು ಗಣತಿದಾರರು ಅವ್ರಿಗೆ ಬೇಕಾದಂಥ ಸಹಕಾರಗಳು ಮತ್ತು ಏನು ಅವ್ರಿಗೆ ಕೆಲವೊಂದು ಅಡಚಣೆ ಬರ್ತವೆ ಅಂಥವನ್ನು ನಾವು ನಿವಾರಿಸಿ ಅವ್ರಿಗೆ ಸುಗಮವಾಗಿ ಆ ಒಂದು ಸರ್ವೆ ನಡೆಯೋದಕ್ಕೆ ನಾವು ಅವರಿಗೆ ಸಹಕಾರ ಕೊಡ್ತೀವಿ ಸರ್.
ಗಣತಿಗೆ ಬಂದಾಗ ಏನು?
ಆಧಾರ್ ಕಾರ್ಡ್ ಕೊಡಬೇಕು. ಸುಮಾರು ಹಲವಾರು ಕಾಲಮ್ಗಳಿದ್ದಾವೆ, ಅವನ್ನೆಲ್ಲ ಕೇಳ್ತಾರೆ. ಅವಕ್ಕೆಲ್ಲವನ್ನು ಅವರು ಹೇಳಬೇಕು, ಅದನ್ನೆಲ್ಲ ಅವರು ಕೂಲಂಕುಷವಾಗಿ ತುಂಬ್ತಾರೆ.
Okay, thank you.